ನಮಸ್ಕಾರ ಸ್ನೇಹಿತರೆ, ಯಾವ ಇಂಡಿ ಮೈತ್ರಿಕೂಟ 2024ರ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರನ್ನ ಮಣ್ಣು ಮುಕ್ಕಿಸಿ ಬಿಟ್ವಿ ಅಂತ ಕನಸು ಕಾಣ್ತಾ ಇದ್ವೋ, ಅದೇ ಇಂಡಿ ಮೈತ್ರಿಕೂಟ ಈಗ ಭ್ರಮ ನಿರಸನಗೊಂಡಿದೆ. ಅದಕ್ಕೆ ಕಾರಣ ಫೀನಿಕ್ಸ್ ನಂತೆ ನರೇಂದ್ರ ಮೋದಿ 6 ತಿಂಗಳಲ್ಲಿ ಎದ್ದು ಬಂದಿರೋದು. ಮಹಾರಾಷ್ಟ್ರ ಹರಿಯಾಣದ ಹೀನಾಯ ಸೋಲಿನಲ್ಲಿ ಆತ್ಮವಿಮರ್ಶನೆ ಮಾಡಿಕೊಳ್ಳುವಲ್ಲೇ ಮುಳುಗಿರತಕ್ಕಂತ ಇಂಡಿ ಮೈತ್ರಿಕೂಟ ಒಂದ್ ಕಡೆ ಆದ್ರೆ, ಆ ಕಡೆ ನರೇಂದ್ರ ಮೋದಿ ಅವರು 2029ರ ಲೋಕಸಭಾ ಚುನಾವಣೆಗೆ ಆಲ್ರೆಡಿ ತಯಾರಿ ಶುರು ಮಾಡಿದ್ದಾರೆ. ರೋಡ್ ಮ್ಯಾಪ್ ರೆಡಿ ಮಾಡಿದ್ದಾರೆ, 2029ರ ಎಲೆಕ್ಷನ್ ನ ಹೇಗೆ ಗೆಲ್ಲಬೇಕು ಅಂತ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸೇನಾಧಿಪತಿಗಳನ್ನು ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರು ಯಾವ ರೀತಿ ಪ್ರಿಪೇರ್ ಮಾಡಿದ್ದಾರೆ, ಅವರೆಲ್ಲ ಯಾರು? ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ಕೇವಲ 6 ತಿಂಗಳಲ್ಲಿ ಇಷ್ಟು ಚಿಕ್ಕ ಗ್ಯಾಪ್ ಅಲ್ಲೇ ಇಂಡಿ ಮೈತ್ರಿಕೂಟ ಮತ್ತೊಮ್ಮೆ ಮೋದಿಗೆ ಶರಣಾಗಿದ್ದೇಗೆ? ನರೇಂದ್ರ ಮೋದಿ ಅವರು ಕಳೆದ 10 ವರ್ಷದಲ್ಲಿ ಬಿಜೆಪಿನಲ್ಲಿ ನಾಯಕರ ಒಂದು ದೊಡ್ಡ ಪಡೆನೇ ಕಟ್ಟಿದ್ದಾರೆ. ಮೊದಲು 2017ರಲ್ಲಿ ಉತ್ತರ ಪ್ರದೇಶದಿಂದ ಸ್ಟಾರ್ಟ್ ಆಯ್ತದು. ಯೋಗಿ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲಾಯಿತು. ಆಗ ಯೋಗಿ ಆದಿತ್ಯನಾಥ್ ಅವರು ಒಬ್ಬ ಸಾಮಾನ್ಯ MP ಆಗಿದ್ರು. ದೇಶಕ್ಕೆ ಪರಿಚಯ ಮಾಡಿದ್ದು ಮೋದಿ. ಈಗ ಅದೇ ಯೋಗಿ ಆದಿತ್ಯನಾಥ್ ಅವರು ಮೋದಿಯ ನಂತರ ಬಿಜೆಪಿಯಲ್ಲಿ ಮೋದಿಯ ನಂತರ ನಂಬರ್ 2 ಯಾರು ಅಂದ್ರೆ ತಟ್ಟಂತ ನೆನಪಿಗೆ ಬರೋದು ಯೋಗಿ. 2017ರಲ್ಲಿ ಯಾವಾಗ ಯೋಗಿಜಿ ಅವರನ್ನು ಮೋದಿಯವರು ಆಯ್ಕೆ ಮಾಡಿದ್ರು, ಆಗ ಸಾಕಷ್ಟು ಜನ ಮೂಗು ಮುರಿದಿದ್ರು. ಯಾರೀ ಸನ್ಯಾಸಿ, ಇವರಿಂದ ಏನು ಮಾಡೋದಕ್ಕೆ ಸಾಧ್ಯ, ಇಷ್ಟು ದೊಡ್ಡ ರಾಜ್ಯದ ಜವಾಬ್ದಾರಿಯನ್ನು ಒಬ್ಬ ಸನ್ಯಾಸಿ ಕೈಗೆ ಕೊಡೋದಾ ಅಂತೆಲ್ಲ ಮಾತಾಡ್ಕೊಂಡಿದ್ರು ಜನ. ಆದ್ರೆ ಯೋಗಿ ಆದಿತ್ಯನಾಥ್ ಅವರು ಮೋದಿ ಅವರಿಟ್ಟಿದ್ದ ನಂಬಿಕೆಯನ್ನ ಹುಸಿಗೊಳಿಸ್ಲಿಲ್ಲ. ಕೇವಲ 7-8 ವರ್ಷದ ಹಿಂದೆ ಗೂಂಡಾ ರಾಜ್ಯ ಆಗಿದ್ದಂತಹ ಉತ್ತರ ಪ್ರದೇಶ ಈಗ ಅನೇಕ ರಾಜ್ಯಗಳಿಗೆ ಮಾದರಿ ರಾಜ್ಯ ಆಗಿದೆ. ಅದೇ ರೀತಿ ಅಸ್ಸಾಂನಲ್ಲೂ ಸಹ ದೊಡ್ಡ ನಿರ್ಧಾರ ಆಗಿತ್ತು. ಹಿಮಂತ ಬಿಸ್ವ ಶರ್ಮಾ ಇವರನ್ನ ಕಾಂಗ್ರೆಸ್ನಿಂದ ಬಿಜೆಪಿಗೆ ಕರೆತರಲಾಯಿತು. ಕಾಂಗ್ರೆಸ್ನವರು ಹಿಮಂತ ಬಿಸ್ವ ಶರ್ಮಾರನ್ನ ಯಾವ ರೀತಿ ನಡೆಸಿಕೊಂಡಿದ್ರು ಅಂತ ಅವರೇ ಈ ಹಿಂದೆ ಸಾಕಷ್ಟು ಬಾರಿ ಹೇಳಿದ್ದಾರೆ. ಆದ್ರೆ ಒಬ್ಬ ವ್ಯಕ್ತಿ ಪ್ರತಿಪಕ್ಷದಲ್ಲಿದ್ದಾಗಲೂ ಸಹ ಅವರ ಸಾಮರ್ಥ್ಯನ ಗುರುತಿಸಿ ಬಿಜೆಪಿಗೆ ಕರೆತಂದು ಮುಖ್ಯಮಂತ್ರಿ ಮಾಡಲಾಯಿತು. ಈಗ ನಾರ್ತ್ ಈಸ್ಟ್ ನ ಯೋಗಿ ಅಂತಾನೆ ಕರೆಸಿಕೊಳ್ತಾರೆ ಹಿಮಂತ ಬಿಸ್ವ ಶರ್ಮಾ. ಯೋಗಿಯ ನಂತರ ಫೈರ್ ಬ್ರಾಂಡ್ ಸಿಎಂಗಳ ಪಟ್ಟಿನಲ್ಲಿ ಹಿಮಂತ ಬಿಸ್ವ ಶರ್ಮಾ ಬರ್ತಾರೆ. ಇದು ನರೇಂದ್ರ ಮೋದಿಯವರ ದೂರದೃಷ್ಟಿತ್ವಕ್ಕೆ ಮತ್ತೊಂದು ಸಾಕ್ಷಿ. ಒಂದಂತೂ ಸ್ಪಷ್ಟ, ಬಿಜೆಪಿಯ ನಾಯಕತ್ವ ಎಲ್ಲವನ್ನು ಕಾಮಾಲೆ ಕಣ್ಣಿನಿಂದ ನೋಡೋದಿಲ್ಲ. ಪ್ರತಿಪಕ್ಷದಲ್ಲೂ ಸಹ ದಕ್ಷ ನಾಯಕರು ಯಾರಾದ್ರೂ ಇದ್ರೆ ಅವರನ್ನು ಪಕ್ಷಕ್ಕೆ ಸೇರಿಸಿಕೊಂಡು ಅವರ ಸಾಮರ್ಥ್ಯವನ್ನು ಗುರುತಿಸಿ ಅವರನ್ನೂ ಸಹ ಬೆಳೆಸೋದ್ರಲ್ಲಿ ಹಿಂದೂ ಮುಂದು ನೋಡೋದಿಲ್ಲ ಅನ್ನೋದಿಕ್ಕೆ ಹಿಮಂತ ಬಿಸ್ವ ಶರ್ಮಾರೇ ಪ್ರತ್ಯಕ್ಷ ಉದಾಹರಣೆ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಅವರನ್ನ 2014ರಲ್ಲಿ ಅತಿ ಕಡಿಮೆ ಏಜ್ನಲ್ಲೇ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಯಿತು. ಅದಾದ ನಂತರ ತಮ್ಮ ಸಾಮರ್ಥ್ಯನ ಸಾಬೀತು ಮಾಡಿದ್ರು, ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡಿ ತೋರಿಸಿದ್ರು. ಈಗ ಎರಡನೇ ಬಾರಿ ಅದೇ ದೇವೇಂದ್ರ ಫಡ್ನವೀಸ್ ಅವರನ್ನ ಮುಖ್ಯಮಂತ್ರಿ ಮಾಡಲಾಗಿದೆ. ಹರಿಯಾಣದಲ್ಲಿ ನಯಾಬ್ ಸಿಂಗ್ ಸೈನಿ ಅವರ ಮುಖ್ಯಮಂತ್ರಿ ಆಗೋದಕ್ಕೂ ಮುಂಚೆ ಒಬ್ಬ ಸಚಿವರಾಗಿದ್ರು. ಅವರ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತೇ ಇರಲಿಲ್ಲ. ಅಂತವರನ್ನ ಇನ್ನು ಚುನಾವಣೆ 6 ತಿಂಗಳಿದೆ ಅನ್ನುವ ಸಂದರ್ಭದಲ್ಲಿ, ನಾನು ಹೇಳ್ತಾ ಇರೋದು ಹರಿಯಾಣ ವಿಧಾನಸಭಾ ಚುನಾವಣೆ, ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡಲಾಗುತ್ತೆ. ನಯಾಬ್ ಸಿಂಗ್ ಸೇನಿಯವರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಬಿಜೆಪಿಯ ಸರ್ಕಾರನ ರಿಪೀಟ್ ಮಾಡುವಲ್ಲಿ ಹರಿಯಾಣದಲ್ಲಿ ನಯಾಬ್ ಸಿಂಗ್ ಸೇನಿಯವರ ಪಾತ್ರ ಬಹುದೊಡ್ಡದು. ಮತ್ತೊಂದು ಉದಾಹರಣೆ ಅಂದ್ರೆ ರಾಜಸ್ಥಾನ. ಇಲ್ಲಿ ಭಜನ್ಲಾಲ್ ಶರ್ಮಾರನ್ನ ಸಿಎಂ ಮಾಡಲಾಯಿತು. ಅವರು ಸಾಕಷ್ಟು ಸಮಯದಿಂದ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ರು. ಇಂಥವರನ್ನ ಸಿಎಂ ಮಾಡಲಾಗುತ್ತೆ. ಮಧ್ಯಪ್ರದೇಶದಲ್ಲಿ ಮೋಹನ್ ಯಾದವ್ ಅವರನ್ನ ಸಿಎಂ ಮಾಡೋದಾಗಿರ್ಬೋದು. ಮೊದಲು ಯಾರಿದ್ರು ಅಲ್ಲಿ? ಶಿವರಾಜ್ ಸಿಂಗ್ ಚೌಹಾಣ್ರು, ಮಾಮ ಅಂತಾನೆ ಪ್ರಖ್ಯಾತಿ ಹೊಂದಿದ್ರು. ಅದರಲ್ಲೂ ದೊಡ್ಡ ಮಟ್ಟದ ಮಹಿಳಾ ಮತ ಬ್ಯಾಂಕ್ ಹೊಂದಿದ್ರು. ಅಂತವರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸಿ ಕೇಂದ್ರಕ್ಕೆ ಕರೆಸಿಕೊಳ್ಳಲಾಗುತ್ತೆ. ಯಾದವರು ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂತ ಮಧ್ಯಪ್ರದೇಶದಲ್ಲಿ ಮೋಹನ್ ಯಾದವ್ ಅವರನ್ನ ಮುಖ್ಯಮಂತ್ರಿ ಮಾಡಲಾಗುತ್ತೆ. ಅಂದ್ರೆ ಒಂದಂತೂ ಸ್ಪಷ್ಟ, ಸಾಮರ್ಥ್ಯ ಇರುವ ವ್ಯಕ್ತಿ ಯಾವುದೇ ಜಾತಿನಲ್ಲಿರಲಿ ಅದು ಮ್ಯಾಟರ್ ಆಗೋದೇ ಇಲ್ಲ. ಡೆಲಿವರಿ ಮಾಡುವ ಸಾಮರ್ಥ್ಯ ಇದ್ರೆ ಅವರಿಗೆ ಹುದ್ದೆಯನ್ನು ಕೊಡಲಾಗುತ್ತೆ ಅನ್ನೋದಕ್ಕೆ ಮೋಹನ್ ಯಾದವ್ ಅವರು ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಗಿರೋದೇ ಒಂದು ಸ್ಪಷ್ಟ ಉದಾಹರಣೆ. ಉತ್ತರಾಖಂಡದಲ್ಲಿ ಪುಷ್ಕರ್ ಸಿಂಗ್ ಧಾಮಿ ಅವರನ್ನ ಸಿಎಂ ಮಾಡಿರೋದಾಗಿರ್ಬೋದು. ಧಾಮಿ ಅವರು ಸಹ ಎಲ್ಲ ಯೋಜನೆಗಳನ್ನು ಸಮರ್ಥವಾಗಿ ರಾಜ್ಯದಲ್ಲಿ ಲಾಗು ಮಾಡ್ತಾ ಇದ್ದಾರೆ, ಸಮರ್ಥ ಆಳ್ವಿಕೆ ಸಹ ಕೊಡ್ತಾ ಇದ್ದಾರೆ. ಅಂದ್ರೆ ನಾನು ಏನ್ ಹೇಳೋದು ಹೊರಟಿದ್ದೀನಪ್ಪ ಅಂದ್ರೆ, ಮೋದಿ ಅವರು ತನ್ನ ಹಿಂದ್ಗಡೆ ದೊಡ್ಡ ಸೇನಾಧಿಪತಿಗಳನ್ನೇ ತಯಾರು ಮಾಡಿ ನಿಂತಿದ್ದಾರೆ. ನಾನು 24/7 365 ಡೇಸ್ ಯುದ್ಧಕ್ಕೆ ತಯಾರು ಅನ್ನೋ ಸಂದೇಶನ ಪ್ರತಿಪಕ್ಷಗಳಿಗೆ ಕೊಡ್ತಾನೆ ಬಂದಿದ್ದಾರೆ. ಫಸ್ಟ್ ಆಫ್ ಆಲ್ ನರೇಂದ್ರ ಮೋದಿ ಅವರಾದ್ರೂ ಯಾರು? ಗುಜರಾತ್ನ ಮುಖ್ಯಮಂತ್ರಿ ಆಗೋದಕ್ಕೂ ಮುಂಚೆ ಅವರಿಗೆ ರಾಜಕೀಯದಲ್ಲಿ ಯಾವುದೇ ಅನುಭವಗಳಿರಲಿಲ್ಲ. ಕೇವಲ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ರು ಮಾತ್ರ. ಅವರನ್ನ ಬಿಜೆಪಿ ಗುರುತಿಸಿ ಮುಖ್ಯಮಂತ್ರಿ ಮಾಡಿತು. ಅವರ ಪ್ರತಿಭೆಯ ಮೇಲೆ ಪ್ರಧಾನಮಂತ್ರಿ ಸಹ ಆದ್ರು. ಈಗ ಹೇಳಿ, ಕಾಂಗ್ರೆಸ್ನಲ್ಲಿ ಈಗ ಆಗೋದಕ್ಕೆ ಸಾಧ್ಯನಾ? ಅಲ್ಲಿ ಇರೋದು ಡಿನಾಸ್ಟಿ ಪಾಲಿಟಿಕ್ಸ್, ವಂಶಾಡಳಿತ. ಅಪ್ಪ ಹಾಕಿದ ಆಲದ ಮರ ಅನ್ನುವಂತೆ ಅದೇ ಗಾಂಧಿ ಕುಟುಂಬಕ್ಕೆ ಶರಣಾಗಿರೋದು ಕಾಂಗ್ರೆಸ್ ಪಾರ್ಟಿ. ಅಂತ ಪಾರ್ಟಿನಲ್ಲಿ ಸೇನಾಧಿಪತಿಗಳಿರ್ಲಿ, ದಕ್ಷವಾಗಿ ತಳಮಟ್ಟದಲ್ಲಿ ಹೋರಾಡೋದಕ್ಕೆ ಪದಾತಿ ದಳನೂ ಇಲ್ಲ. ಇಂಥವರು ಮೋದಿ ವಿರುದ್ಧ ಎಲೆಕ್ಷನ್ ಗೆಲ್ತಾರಂತೆ. ನೀವೇ ಹೇಳಿ, ಪ್ರಧಾನಿ ಹುದ್ದೆ ಕನಸು ಕಾಣೋದು ಕಾಂಗ್ರೆಸ್ನಲ್ಲಿ ಗಾಂಧಿ ಕುಟುಂಬ ಬಿಟ್ಟು ಬೇರೆ ಯಾರಾದ್ರೂ ಸಾಧ್ಯ ಇದೆಯಾ? ಅದನ್ನು ನೀವು ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯನಾ? ಖಂಡಿತ ಇಲ್ಲ. ಪ್ರಧಾನಿ ಹುದ್ದೆ ಮೇಲೆ ಬೈ ಬರ್ತ್ ರೈಟ್ಸ್ ಇರೋದು ಗಾಂಧಿ ಕುಟುಂಬಕ್ಕೆ ಮಾತ್ರ. ನೀವು ಹೇಳ್ಬೋದು, ಮನಮೋಹನ್ ಸಿಂಗ್ ರವರನ್ನ ಪ್ರಧಾನಿ ಮಾಡಲಾಯ್ತಲ್ಲ, 10 ವರ್ಷ ಅವರೇ ಆಳ್ವಿಕೆ ಮಾಡಿದ್ರಲ್ಲ ಅಂತ. ಆ ಕಾಲಘಟ್ಟದಲ್ಲೂ ಸಹ ಎಲ್ಲರಿಗೂ ಗೊತ್ತೇ ಇದೆ, ಪ್ರಧಾನಿ ಆಗಿದ್ಯಾರು, ಹಿಂದಿನಿಂದ ಆಡಳಿತ ಮಾಡಿದ್ಯಾರು ಅಂತ. ಕಾಂಗ್ರೆಸ್ನಲ್ಲಿ ಪರಿಸ್ಥಿತಿ ಹೀಗಿರುವಾಗ ನಾಯಕರನ್ನು ಎಲ್ಲಿಂದ ಬೆಳೆಸ್ತಾರವರು? ಬರೀ ತುಳಿತಾರೆ ಅಷ್ಟೇ. ಈ ಕಡೆ ನರೇಂದ್ರ ಮೋದಿ ಅವರು ಬಿಜೆಪಿನಲ್ಲಿ ಫ್ರಂಟ್ ಅಲ್ಲಿ ನಿಂತು ಲೀಡ್ ಮಾಡ್ತಾ ಹಿಂದ್ಗಡೆ ಸೇನಾಧಿಪತಿಗಳ ಪಡೆಯನ್ನೇ ಕಟ್ಟಿದ್ರೆ, ಆ ಕಡೆ ರಾಹುಲ್ ಗಾಂಧಿ ಅವರನ್ನು ಬಿಟ್ಟು ಬೇರೆ ಯಾರು ಕಾಣ್ತಾರೆ? ಅದೇ ಅವರ ಚೇಲಾಚಪೇಟ ಪವನ್ ಖೇರಾ, ವೇಣುಗೋಪಾಲು, ಜೈರಾಮ್ ರಮೇಶ್ ಇಂತಹ ಪಂಚಾಯಿತಿ ಎಲೆಕ್ಷನ್ ನಲ್ಲೂ ಸಹ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥವ್ರನ್ನ ಹಿಂದೆ ಮುಂದೆ ಕಟ್ಕೊಂಡು.
ಮೋದಿ ವಿರುದ್ಧ ಕೇಂದ್ರದಲ್ಲಿ ಎಲೆಕ್ಷನ್ ಗೆಲ್ಲೋದಿಕ್ಕೆ ಹೊರಟಿರ್ತಾರೆ ಕಾಂಗ್ರೆಸ್ನವರು. ಸ್ನೇಹಿತರೆ, ಡ್ರಾಯಿಂಗ್ ರೂಮ್ ನಲ್ಲಿ ಚುನಾವಣಾ ರಣತಂತ್ರ ರೂಪಿಸುವ ಕಾಂಗ್ರೆಸ್ಗೂ ರೂಟ್ ಲೆವೆಲ್ಗೆ ಇಳಿದು ಆಪರೇಷನ್ ಮಾಡುವ ಮೋದಿಗೂ ಜಮೀನ್ ಆಸ್ಮಾನ್ ಕಾ ಫರಕ್, ಹೋಲಿಕೆ ಸಾಧ್ಯನೇ ಇಲ್ಲ ಬಿಡಿ. ದೇವೇಂದ್ರ ಫಡ್ನವೀಸ್ ಅವರು 2014ರಿಂದ 19ರವರೆಗೂ ಸಿಎಂ ಆಗಿದ್ರು. ಮಹಾರಾಷ್ಟ್ರ ಮೇ ದೇವೇಂದ್ರ ಅಂತ 2014ರಲ್ಲಿ ಘೋಷಣೆ ಕೊಟ್ಟವರು ಮೋದಿ. ಅದರ ಪ್ರತಿಫಲವಾಗಿ ಮಹಾರಾಷ್ಟ್ರದ ಜನ 2014ರಲ್ಲಿ ಬಿಜೆಪಿನ ಮಹಾರಾಷ್ಟ್ರದಲ್ಲಿ ಅಧಿಕಾರಕ್ಕೆ ತಂದಿದ್ರು. 2019ರಲ್ಲಿ ಮೈತ್ರಿಕೂಟ ಮುರಿದು ಬಿದ್ದಿತ್ತು. ಇಂಡಿ ಮೈತ್ರಿಕೂಟ ಅಧಿಕಾರಕ್ಕೆ ಬಂದಿತ್ತು. ಮತ್ತೆ ಮಧ್ಯದಲ್ಲಿ ಎನ್ಡಿಎ ಮೈತ್ರಿಕೂಟಕ್ಕೆ ಅಧಿಕಾರ ಸಿಕ್ಕಿತ್ತು. ಆದ್ರೆ 2024ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ದೊಡ್ಡ ಆಘಾತ ಎದುರಾಗಿತ್ತು ಮಹಾರಾಷ್ಟ್ರದಲ್ಲಿ. ಆದ್ರೆ ಕೇವಲ 6 ತಿಂಗಳ ಗ್ಯಾಪ್ ಅಲ್ಲಿ ವಿಧಾನಸಭೆಗೆ ಚುನಾವಣೆ ಆಗುತ್ತೆ. ದೊಡ್ಡ ಮ್ಯಾಂಡೇಟ್ ನೊಂದಿಗೆ, ಥಂಪಿಂಗ್ ಮೆಜಾರಿಟಿನೊಂದಿಗೆ ಬಿಜೆಪಿ ಆಡಳಿತಕ್ಕೆ ಬರುತ್ತೆ ಮಹಾರಾಷ್ಟ್ರದಲ್ಲಿ. ಅಂದ್ರೆ ಮೋದಿ ಅವರಿಗೆ ದೇವೇಂದ್ರ ಫಡ್ನವೀಸ್ ಮೇಲೆ ಅಷ್ಟೊಂದು ಅಚಲವಾದ ನಂಬಿಕೆ ಇತ್ತು. ಒಬ್ಬ ನಾಯಕ ಫೇಲ್ಯೂರ್ ಆದ ತಕ್ಷಣ ಅವರನ್ನ ಸೈಡ್ ಲೈನ್ಗೆ ಹಾಕೋದಿಲ್ಲ, ಅವರ ಮೇಲೆ ಮತ್ತೆ ಭರವಸೆ ಇಡಲಾಗುತ್ತೆ, ಇಂದಿನಿಂದ ಅವರಿಗೆ ಸಪೋರ್ಟ್ ಸಹ ಮಾಡಲಾಗುತ್ತೆ. ಇದು ಮೋದಿಯವರ ಚುನಾವಣೆ ಗೆಲ್ಲುವ ರಣತಂತ್ರ. ಇದೇ ನೋಡಿ ಮೋದಿಯವರಿಗೂ ಮತ್ತು ಕಾಂಗ್ರೆಸ್ನವ್ರಿಗೂ ಇರ್ತಕ್ಕಂಥ ಸಾಮಾನ್ಯ ವ್ಯತ್ಯಾಸ. ಎಲ್ಲಿಯವರೆಗೂ ಕಾಂಗ್ರೆಸ್ಸಿಗರು ಇದನ್ನು ಅರ್ಥ ಮಾಡಿಕೊಳ್ಳೋದಿಲ್ಲೋ ಅಲ್ಲಿಯವರೆಗೂ ಮೋದಿ ವಿರುದ್ಧ ಚುನಾವಣೆ ಗೆಲ್ಲೋದು ಕನಸಿನಲ್ಲಿ ಮಾತ್ರ ಅಂದ್ರೂ ತಪ್ಪಾಗಲ್ಲ. 2024ರಲ್ಲಿ ಬಿಜೆಪಿಗೆ ಡ್ರಾಬ್ಯಾಕ್ ಎಲ್ಲಾಗಿತ್ತಪ್ಪ ಅಂದ್ರೆ ಹಿಂದೂಗಳನ್ನು ಕಡೆಗಣಿಸಿತ್ತು. ಆದ್ರೆ ಮಹಾರಾಷ್ಟ್ರದಲ್ಲಿ ಇದನ್ನ ಕೋರ್ಸ್ ಕರೆಕ್ಷನ್ ಮಾಡ್ಕೊಂಡ್ರು. ವೋಟ್ ಜಿಹಾದು, ಅಕ್ರಮ ನುಸುಳುವಿಕೆ ಇವೆಲ್ಲವನ್ನು ಪ್ರಮುಖ ವಿಷಯಗಳನ್ನಾಗಿ ಮಾಡಿ ಚುನಾವಣೆಯಲ್ಲಿ ಪ್ರಚಾರ ಮಾಡಲಾಯಿತು. ಹಾಗಾಗಿ ಬಿಜೆಪಿಗೆ ಸಿಕ್ಕಿದ್ದು ಸ್ಟ್ರೈಕ್ ರೇಟು 88ರಿಂದ 89%. 149 ಕ್ಷೇತ್ರಗಳ ಪೈಕಿ 132 ಕ್ಷೇತ್ರ ಗೆಲ್ಲೋದಿದೆಯಲ್ಲ, ಅದು ಸಾಮಾನ್ಯವಾದ್ದಲ್ಲ. ಈ ಕಡೆ ಇಂಡಿ ಕೂಟದಲ್ಲಿ ಘಟಾನುಘಟಿ ನಾಯಕರುಗಳೇ ಇದ್ರು. ಶರದ್ ಪವಾರ್ ಅವರು, ಉದ್ಧವ್ ಠಾಕ್ರೆ ಅವರು, ನಾನಾ ಪಟೋಲೆ ಅಂತ ದಿಗ್ಗಜರು ಇದ್ರು. ಆದ್ರೆ ಮೋದಿ ವಿಶ್ವಾಸ ಇಟ್ಟಿದ್ದು ದೇವೇಂದ್ರ ಫಡ್ನವೀಸ್ ಮೇಲೆ. ಅವರಿಗೆ ಬೇಕಾದ ಎಲ್ಲ ಸಹಕಾರಗಳನ್ನು ಕೊಟ್ರು. ಅದರ ಪರಿಣಾಮ ಎನ್ಡಿಎ ಮೈತ್ರಿಕೂಟ ಮಹಾರಾಷ್ಟ್ರದಲ್ಲಿ ಥಂಪಿಂಗ್ ಮೆಜಾರಿಟಿ ಮಾಡಿದೆ. ಉತ್ತರ ಪ್ರದೇಶದಲ್ಲೇ ನೋಡಿ, 2024ರ ಲೋಕಸಭಾ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟಕ್ಕೆ ಇಂಡಿ ಮೈತ್ರಿಕೂಟಕ್ಕಿಂತ ಕಡಿಮೆ ಸ್ಥಾನಗಳು ಸಿಕ್ಕಿತ್ತು. ಇಂಡಿ ಮೈತ್ರಿಕೂಟದವರು ಯಾವ ರೀತಿ ನರೇಟಿವ್ ಸೃಷ್ಟಿ ಮಾಡಿದ್ರಪ್ಪ ಅಂದ್ರೆ, ಇನ್ನೇನು ಯೋಗಿ ಅವರನ್ನ ಕೆಳಗಿಳಿಸೇ ಬಿಡ್ತಾರೆ, ಯೋಗಿಯ ರಾಜಕೀಯ ಭವಿಷ್ಯ ಮುಗ್ದೇ ಹೋಯ್ತು ಅಂತೆಲ್ಲ ಚರ್ಚೆ ಮಾಡಿದ್ರು. ಆದ್ರೆ ಮೋದಿ ಅವರು ವಿಶ್ವಾಸ ಇಟ್ಟಿದ್ರು ಯೋಗಿ ಮೇಲೆ. ಬೈ ಎಲೆಕ್ಷನ್ ನಲ್ಲಿ 9 ಸ್ಥಾನಗಳ ಪೈಕಿ 7 ಸ್ಥಾನಗಳನ್ನು ಯೋಗಿಯವರು ಗೆದ್ದು ತೋರಿಸಿದ್ದಾರೆ. ಅಷ್ಟೇ ಅಲ್ಲದೆ ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ ಬಟೆಂಗೆ ತೋ ಕಟೆಂಗೆ ಅನ್ನೋ ವಿನ್ನಿಂಗ್ ಫಾರ್ಮುಲಾ ಕೊಟ್ಟು ಮತ್ತೊಮ್ಮೆ ರಾಷ್ಟ್ರ ಮಟ್ಟದಲ್ಲಿ ಮಿಂಚಿದ್ರು ಯೋಗಿ. ಹೇಳೋ ತಾತ್ಪರ್ಯ ಏನಪ್ಪಾ ಅಂದ್ರೆ, ಈ ಕಡೆ ನರೇಂದ್ರ ಮೋದಿ ಅವರು ಸೈಲೆಂಟ್ ಆಗಿ ಜೂನಿಯರ್ ಮೋದಿಯ ಪಡೆಯನ್ನೇ ಕಟ್ಬಿಟ್ಟಿದ್ದಾರೆ. ಸ್ನೇಹಿತರೆ, ಇದಿಷ್ಟು ನರೇಂದ್ರ ಮೋದಿ ಅವರು 10 ವರ್ಷಗಳಲ್ಲಿ ಕಟ್ಟಿದಂತಹ ನಾಯಕರ ಪಡೆ. ಇದರಲ್ಲಿ ನಿಮ್ಮ ಫೇವರೇಟ್ ಯಾರು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.